ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಸಂತೆಗೆ ಹೋಗಿದ್ರು, ತರಕಾರಿ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ತೊಗೊಬರ್ತೀನಿ ಅಂತ ಹೋಗಿದ್ರು. ಈಗ ತಂದಿದ್ದಾರೆ. ಈರುಳ್ಳಿ ಇನ್ನೊಂದು ಸ್ವಲ್ಪ ಇತ್ತು, ಈರುಳ್ಳಿನೂ ತಂದಿದ್ದಾರೆ. ಟೊಮೊಟೊ ಆಲ್ರೆಡಿ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. 20 ರೂಪಾಯಿ ಕೆಜಿ ಇತ್ತು, ಇವಾಗ 50 ರೂಪಾಯಿ ಕೆಜಿ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ರೇಟ್ ಆಗ್ತಾಯಿದೆ. ಇದು ಮಳೆ ಬೀಳ್ತಾ ಇದೆಯಲ್ಲ, ಹಾಗಾಗಿ ರೇಟ್ ಜಾಸ್ತಿ ಆಗ್ತಾಯಿದೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆನೇ ಇದೆ ರೇಟು, ಅದಕ್ಕೋಸ್ಕರ ಅದು ಕೂಡ ಇನ್ನೂ ಸ್ವಲ್ಪ ಇತ್ತು, ಅದು ತಂದಿದ್ದಾರೆ ಕಡಿಮೆ ರೇಟು ಅಂದ್ಬಿಟ್ಟು. 10 ರೂಪಾಯಿ ಕಟ್ಟೇನೋ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಈಗ ಸ್ವಲ್ಪ ತರಕಾರಿ ತಂದಿದ್ದಾರೆ, ಏನೇನು ತಂದಿದ್ದಾರೆ ನೋಡೋಣ. ಈರುಳ್ಳಿ ನೋಡಿ, ಹೇಳಿದ್ನಲ್ಲ ಖಾಲಿ ಆಗಿರಲಿಲ್ಲ, ಈರುಳ್ಳಿ ಇನ್ನೂ ಇತ್ತು, ಅದು ಕೂಡ ತಂದಿದ್ದಾರೆ. ಇರಲಿ, ಎಮರ್ಜೆನ್ಸಿಗೆ ಖಾಲಿ ಆದ ತಕ್ಷಣ ಹೋಗಿ ತೊಗೊಬರೋಕ್ಕಾಗಲ್ಲ ಅಂತ ಇನ್ನೂ ಸ್ವಲ್ಪ ಇತ್ತು ಅದು. ಹಾಗೇನೆ ಹೀರೆಕಾಯಿ ತಂದಿದ್ದಾರೆ, ಮತ್ತು ಮೂಲಂಗಿ. ಬೇಕಾಗಿರೋ ಐಟಮ್ ತಂದಿಲ್ಲ ಇಲ್ಲಿ, ಬೇಕಾಗಿರೋ ಐಟಮ್ ಬೇಕಾಗಿತ್ತು ನನಗೆ. ಸದ್ಯಕ್ಕೆ ಪರವಾಗಿಲ್ಲ. ಹೀರೆಕಾಯಿನೂ ಕೂಡ ಬೇಕಾಗಿತ್ತು. ನಾವು ಪಲ್ಯಗಳೇನೂ ಮಾಡಲ್ಲ, ಜಾಸ್ತಿ ಸಾಂಬಾರೇ ಮಾಡೋದು, ಹಾಗಾಗಿ ಬದನೆಕಾಯಿ ಕೂಡ ತಂದಿದ್ದಾರೆ, ಚೆನ್ನಾಗಿದೆ. ಈ ಥರ ಬದನೆಕಾಯಿ ತಂದರೆ ಸ್ವಲ್ಪ ವಾಂಗಿ ಬಾತ್ಗೂ ಇಟ್ಕೊಬೋದು ನಾವು, ಸಾಂಬಾರಿಗೂ ಹಾಕ್ಬೋದು. ಮಾಮೂಲಿ ಈ ಕಪ್ಪು ಬದನೆಕಾಯಿ ಬರುತ್ತಲ್ಲ, ಅದನ್ನು ಬರೀ ಸಾಂಬಾರಿಗಷ್ಟೇ ಹಾಕೋಕ್ಕಾಗೋದು, ಈ ಗೊಜ್ಜಿಗೆಲ್ಲ ಹಾಕೋಕ್ಕಾಗಲ್ಲ, ವಾಂಗಿಬಾತ್ ಗೊಜ್ಜಿಗೆಲ್ಲ. ಇವಾಗ ಸ್ವಲ್ಪ ಮೂಲಂಗಿನೂ ಕೂಡ ತಂದಿದ್ದಾರೆ. ಮೂಲಂಗಿ ನಮ್ಮ ಮನೆಯವ್ರ ಫೇವ್ರೇಟ್, ಅದಕ್ಕೆ ಎಲ್ಲೇ ನೋಡಿದ್ರು ಮೂಲಂಗಿ ಒಂದು ಬಿಡಲ್ಲ, ತಂದುಬಿಡ್ತಾರೆ. ಅದು ಮೂಲಂಗಿ ಸಾಂಬಾರು ಸಪ್ರೇಟಾಗಿ ಮಾಡ್ಕೊಂಡು ತಿಂತಾರೆ. ಆಮೇಲೆ ಈಗ ಕೈಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಹಸಿ ಕಾಳು ಅವರೆಕಾಳಿದೆ, ಸ್ವಲ್ಪ ಸುಲಿದಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಕಾಯಿ ಮಿಕ್ಕಿತ್ತಲ್ಲ ಅದರಲ್ಲಿ, ಅದಕ್ಕೆ ಇವಾಗ ಕೈಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಥರ ಕೇಳಿದ್ದೆ, ನಾನು ತಿನ್ನಲ್ಲ ಹಸಿರು ಮೆಣಸಿನ್ಕಾಯಿ, ಆದರೂ ಇವತ್ತು ನೋಡೋಣ. ಇದಕ್ಕೆ ಹಸಿರು ಮೆಣಸಿನ್ಕಾಯೇ ಟೇಸ್ಟ್ ಕೊಡೋದು, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಸೌಂಡು ಬ್ಯಾಕ್ಗ್ರೌಂಡಲ್ಲಿ ಸಾರಿ, ಬೈಕ್ ಸೌಂಡ್ ಜಾಸ್ತಿ ಆಯಿತು. ಇಲ್ಲಿ ರೋಡ್ ಸೈಡಲ್ಲೇ ಇರೋದ್ರಿಂದ ಸೌಂಡ್ ಜಾಸ್ತಿ ಆಗಿ. ಈಗ ನೋಡಿ ಇಲ್ಲಿ ಬದನೆಕಾಯಿ, ಆಲೂಗಡ್ಡೆ, ಹಸಿ ಅವರೆಕಾಳು, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಅಂದರೆ ಈ ಸಪ್ಪೆಸರು ಎಷ್ಟು ಬೇಕೋ ಅಷ್ಟು, ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರಾ ಅದನ್ನು ನೋಡಿ ಹಾಕ್ಕೊಳ್ಳಿ. ನೀರನ್ನು ಬೆಂದರೆ ಎಷ್ಟಾಗುತ್ತೆ ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ. ಇದು ಒನ್ ಟೈಮ್ಗಷ್ಟೇ ಚೆಂದ, ಎರಡನೇ ಟೈಮ್ ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದು ಮರ್ತಿದ್ದೆ, ಮತ್ತು ಕ್ಯಾಪು ಓಪನ್ ಮಾಡಿ ಉಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನೆಲ್ಲ ಬೇಯಿಸ್ಕೊಂಬಿಡ್ಬೇಕು ಒಂದೇ ಸಲ. ಇದನ್ನು ಆಮೇಲೆ ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ಕೈಯಲ್ಲಿ ಕಿವುಚ್ಕೋಬೇಕು ಇದನ್ನು. ಅಂದರೆ ಒಂದು ಪ್ಲೇಟಿಗೆ ತಕ್ಕೊಂಡು ಆರೋದಕ್ಕೆ ಬಿಟ್ಬಿಟ್ಟು ಕೈಯಲ್ಲೇ ಕಿವುಚ್ಕೊಬೇಕು, ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ನಮ್ಮ ಮನೆಯವರು ಮಿಕ್ಸಿಗೆ ಹಾಕ್ಬಿಡ್ತಾರೆ. ಹಾಗಾಗಿ ನಾನು ಮಿಕ್ಸಿಗೆ ಹಾಕೋಕೆ ಕೊಟ್ಟಿಲ್ಲ ಇವತ್ತು, ಕೈಯಲ್ಲೇ ಕಿವುಚ್ಕೊತಾ ಇದ್ದೀನಿ ನಾನು ಇವತ್ತು ನಾನೇನೆ.
ಫಸ್ಟು ಸೌಟಲ್ಲಿ ಈ ಥರ ಕಿವುಚ್ಕೊಂಬಿಟ್ಟು ಆಮೇಲೆ ಕೈಯಲ್ಲಿ ಕಿವುಚ್ಕೊಬೇಕು. ಬಿಸಿ ಎಲ್ಲ ತಣ್ಣಗಾದ್ಮೇಲೆ ಕೈಯಲ್ಲಿ ಕಿವುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಕಂಪಲ್ಸರಿ ಬೇಕೇ ಬೇಕು ಇದಕ್ಕೆ. ಆಮೇಲೆ ಒಂಚೂರು ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಒಂದು ಚಿಟಿಕೆಯಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಟೊಮೊಟೊ ಹಾಕ್ಕೊಂಡಿದ್ದೀವಿ ನಾವು, ಅದಕ್ಕೆ ಹುಣಸೆಹಣ್ಣು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಒಂದು ಚಿಟಿಕೆಯಷ್ಟು, ಅಂದರೆ ಒಂದು ಹೆಬ್ಬೆಟ್ಟು ಗಾತ್ರದಷ್ಟು, ಇನ್ನೂ ಕಡಿಮೆನೇ ತೊಗೊಳ್ಳಿ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿಲ್ಲ ಅಂದರೂ ನಡೆಯುತ್ತೆ, ಅಂದರೆ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಈಗ ಬೆಳ್ಳುಳ್ಳಿ ಬೇಯಿಸ್ಕೊಂಡಿದ್ವಲ್ಲ, ಎಲ್ಲ ತಕ್ಕೊಂಡು ಇವಾಗ ನೀಟಾಗಿ ಆರೋದಕ್ಕೆ ಬಿಡಬೇಕದು. ಟೊಮೊಟೊ ಎಲ್ಲ ಹಚ್ಚಿ ಹಾಕಿದ್ದೆ ನಾನು. ಎರಡು ಭಾಗ ಮಾಡೋದು ಏನಕ್ಕಪ್ಪ ಅಂತಂದರೆ ಬೇಗನೂ ಬೇಯುತ್ತೆ ಒಂದು, ಆಮೇಲೆ ಒಳಗಡೆ ಏನಾದರೂ ಹುಳ ಗಿಳ ಇರುತ್ತೆ ಅಂದ್ಬಿಟ್ಟು ಚೆಕ್ ಮಾಡಿ ನೋಡಿ ಹಾಕ್ತೀನಿ. ಹಾಗಾಗಿ ಅರ್ಧದ ಭಾಗ ಮಾಡಾಕ್ತೀನಿ. ಆಮೇಲೆ ಆಲೂಗೆಡ್ಡೆ ಬೇಯಲ್ಲ ಉಂಡೆ ಉಂಡೆ ಹಾಕ್ಬಿಟ್ರೆ, ಹಾಗಾಗಿ ಅದನ್ನು ಕೂಡ ಕಟ್ ಮಾಡಾಕ್ತೀನಿ. ನಮ್ಮನೆಯವರು ಕೈಗೊಜ್ಜು ಮಾಡಿದ್ರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಕಂಪಲ್ಸರಿ ಹಾಕಲೇಬೇಕು. ನಮ್ಮನೆಯವ್ರು ಹಾಕ್ಬಿಡ್ತಾರೆ, ನನಗೆ ಇಷ್ಟ ಆಗಲ್ಲ ಬದನೆಕಾಯಿ ಮತ್ತು ಆಲೂಗೆಡ್ಡೆ. ಆದರೂ ಚೆನ್ನಾಗಿತ್ತು ಇವತ್ತು, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಹಾಗಾಗಿ ಚೆನ್ನಾಗಿತ್ತು. ಈಗ ಎಲ್ಲ ಸಪ್ರೇಟಾಗಿ ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾವಾಗ ಜಾಸ್ತಿ ಮಾಡ್ತಾಯಿದ್ರು ಅಮ್ಮನ ಮನೇಲಿ ಇದನ್ನು, ಚೆನ್ನಾಗಿರ್ತಿತ್ತು. ಇವಾಗ ಟೇಸ್ಟ್ ಎಲ್ಲ ಹೊರ್ಟೋಗಿದೆ, ಕಡಿಮೆ ಆಗಿಬಿಟ್ಟಿದೆ ಟೇಸ್ಟು. ಆ ಟೇಸ್ಟ್ ಇವಾಗ ಬರೋಲ್ಲ. ಆದರೂ ಆಸೆ ಅಲ್ವಾ, ಮಾಡ್ಕೊಂಡು ತಿನ್ನಬೇಕು. ಆವಾಗ ಮಾಡ್ತಿದ್ವು ಗೊಜ್ಜುಗಳೆಲ್ಲ ಅಥವಾ ಸಾಂಬಾರುಗಳೆಲ್ಲ ಮಾಡ್ಕೊಂಡು ತಿನ್ನಬೇಕು ಅಂತ ಒಂದೊಂದು ಸಲ ಅನಿಸುತ್ತೆ. ಈಗ ಹಸಿ ಕಾಳು ಅವರೆಕಾಳು ಕಾಲ ಬಂತು ಅಂದರೆ ಜಾಸ್ತಿ ಇದನ್ನೇ ಮಾಡ್ತಾಯಿದ್ರು. ಆಮೇಲೆ ಹುಳಿ ಸಾರು ಮಾಡ್ತಾಯಿದ್ರು ಜಾಸ್ತಿ. ಹಸಿ ಕಾಳು ಅವರೆಕಾಳು ಹುಳಿ ಮತ್ತು ಬಸ್ಸಾರು, ಸಬ್ಬಾಕ್ಷಿ ಸೊಪ್ಪು ಮತ್ತು ಹುರುಳಿಕಾಯಿ ಹಸಿ ಕಾಳು ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ರು. ನಾವು ಇವಾಗ ಅದನ್ನೇ ತಿನ್ನಬೇಕು ಅನಿಸುತ್ತೆ. ಹಿಂದಿನ ಕಾಲದ ಟೇಸ್ಟ್ ಇವಾಗ ಬರಲ್ಲ, ಆದರೂ ಟ್ರೈ ಮಾಡಬೇಕು, ತಿನ್ನಬೇಕು ಅಂತ ಅನ್ಸುತ್ತಲ್ಲ, ಮಾಡ್ಕೊಂಡು ತಿನ್ನೋದು ಅಷ್ಟೇ, ಟೇಸ್ಟ್ ಹೆಂಗಾರು ಇರಲಿ ಅಂದ್ಬಿಟ್ಟು. ಈಗ ನೋಡಿ ಈ ಥರ ಸೌಟಲ್ಲಿ ನಾನು ಈ ಥರ ಮ್ಯಾಶ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇನ್ನೂ ಆರಿಲ್ಲ ಅದು. ನನಗೆ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ, ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು. ಅಲ್ಲೇ ನಮ್ಮ ಮನೆಯವರು ಸಂತೆಗೆ ಹೋಗಿ ಬರೋದು ಕೂಡ ಲೇಟ್ ಆಗೋಯ್ತು. ಅವರು ಫ್ರೆಂಡ್ ಮನೆ ಹತ್ರ ಹೋಗಿ ಬೇರೆ ಮಾತಾಡ್ಕೊಂಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮಧ್ಯಾಹ್ನ ತಿಂದಿಲ್ಲ ಅಂದರೆ ಬೇಗ ಊಟ ಮಾಡಿಬಿಡ್ಬೇಕು ಸಾಯಂಕಾಲ. ಮಧ್ಯಾಹ್ನ ತಿಂದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ತಡ್ಕೊಂಡು ಇರ್ಬೋದು ಹೆಂಗೋ ಹೊಟ್ಟೆ ಹಶ್ವನ. ಹಾಗಾಗಿ ನಾನು ಹೊಟ್ಟೆ ಹಶ್ವು ತಡಿತೀನಿ, ಅಂದರೆ ತೀರಾ ಹೊಟ್ಟೆ ಹಶ್ವಾದರೆ ತಡೆಯಲ್ಲ. ಆಮೇಲೆ ನೋಡಿ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ ನಿಂಬೆಹಣ್ಣು, ಒಂದು ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ನಿಂಬೆಹಣ್ಣು ಹುಳಿ ಬಿಟ್ಟರೆ, ಯಾಕಂದರೆ ಈ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಅದು ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಅಲ್ವಾ, ಒಬ್ಬೊಬ್ರಿಗೆ ಬಾಡಿಗೆ ಆಗಲ್ಲ ಅದು. ನನಗಂತೂ ಸಿಕ್ಕಾಪಟ್ಟೆ ಆಗೋದೇ ಇಲ್ಲ ಬಿಡಿ ಅದು. ಅದಕ್ಕೋಸ್ಕರ ನಾನು ಸ್ವಲ್ಪ ನಿಂಬೆಹಣ್ಣು ಒಂದೆರಡು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಲ್ವ ಅಂತ ಅಂದ್ಬಿಟ್ಟು ನೀವು ಬೇಕಿದ್ರೆ ಹಾಕ್ಕೋಬೋದು. ಆದರೂ ಟೇಸ್ಟ್ ಮಾತ್ರ ಬೇರೆ ಲೆವೆಲಲ್ಲೇ ಇತ್ತು ಬಿಡಿ, ಸಖತ್ತಾಗಿತ್ತು ಮಾತ್ರ. ಒಂದು ಮುದ್ದೆ ಊಟ ಮಾಡಿದ್ದೀನಿ. ಈ ಹುಳಿ ಸಾಂಬಾರು ಏನಾದರೂ ಮಾಡಿದ್ರೆ ಅದರಲ್ಲಿ ಮುದ್ದೆ ತಿನ್ನೋಕ್ಕಾಗಲ್ಲ. ಈ ಥರ ಗೊಜ್ಜುಗಳೆಲ್ಲ ಮಾಡ್ಕೊಂಡು ತಿಂದರೆ ಆರಾಮಾಗಿ ಮುದ್ದೆ ತಿನ್ಬೋದು, ಚೆನ್ನಾಗಿರುತ್ತೆ. ನಾವು ರೇರು ಹಸಿ ಕಾಳಿದ್ದಾಗ ಮಾತ್ರ ಈ ಥರ ಮಾಡೋದು. ಈ ಥರ ಮಾಡೋದು ಒಣ ಮೆಣಸಿನ್ಕಾಯಲ್ಲಿ ಚೆನ್ನಾಗಿರಲ್ಲ, ಹಸಿರು ಮೆಣಸಿನ್ಕಾಯಿ ಟೇಸ್ಟ್ ಕೊಡೋದು ಇದಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡೋದೆಲ್ಲ ಅಪರೂಪ ನಮ್ಮ ಮನೆಯಲ್ಲಿ. ಇವತ್ತು ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾತ್ರ. ನಾವು ಆವಾಗ ಮಾಡ್ತಿದ್ವಲ್ಲ ಅದೇ ಥರನೇ ಇತ್ತು ಟೇಸ್ಟು, ಸಖತ್ತಾಗಿ ಬಂದಿತ್ತು. ನಾನು ಒಂದು ಮುದ್ದೆ ಊಟ ಮಾಡಿದ್ದೀನಿ. ಆದರೆ ನನ್ನ ಮಕ್ಕಳು ತಿನ್ನಲ್ಲ ಈ ಥರ ಗೊಜ್ಜುಗಳು. ನಮಗೆ ಈ ಥರದ್ದು ಇಷ್ಟ, ನನಗೆ ನಮ್ಮ ಮನೆಯವ್ರಿಗೆ ಎಲ್ಲ. ಮಕ್ಕಳು ತಿನ್ನಲ್ಲ, ಬಾನು ಸ್ವಲ್ಪ ತಿಂತಾಳೆ, ಹೇಳಿದ್ನಲ್ಲ ಏನು ಕೊಟ್ಟರು ತಿಂತಾಳೆ ಅವಳು. ನನ್ನ ಮಕ್ಕಳು ಇಬ್ಬರೂ ಸರಿಯಾಗಿ ತಿಂದಿಲ್ಲ ರಾತ್ರಿ ಈ ಥರ ಗೊಜ್ಜು ಮಾಡಿಬಿಟ್ಟು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡೆ ತಿಂದೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಇದಕ್ಕೆ ಖಾರ ಸಾಕಾಗಿಲ್ಲ ಅಂದ್ಬಿಟ್ಟು, ಖಾರ ಇತ್ತು ಆಲ್ರೆಡಿ, ನಾನು ಹಾಕಿ ಕಿವುಚಿದ್ನಲ್ಲ ಅದರಲ್ಲೇ ಇತ್ತು. ಖಾರ ಸಾಕಾಗಲ್ಲ ನನಗೆ ಅಂದ್ಬಿಟ್ಟು ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಇನ್ನೊಂದು ಹಾಕ್ಕೊಂಡಿದ್ದೀನಿ ನೋಡಿ ಸೈಡಲ್ಲಿ, ಅದನ್ನೂ ಕೂಡ ಕಿವುಚ್ಕೊಂಡು ತಿಂತಾಯಿದ್ದೀನಿ ನಾನು. ಅಷ್ಟು ಟೇಸ್ಟು ಚೆನ್ನಾಗಿತ್ತು ಮಾತ್ರ. ಬೇಯಿಸ್ಬಿಟ್ಟು ಈ ಥರ ಕಿವುಚ್ಕೊಂಡು ತಿನ್ನೋದ್ರಿಂದ ಸೂಪರಾಗಿರುತ್ತೆ. ಆಮೇಲೆ ಮಾಮೂಲಿ ಈರುಳ್ಳಿ ಬೆಳ್ಳುಳ್ಳಿ ಹಸಿ ಗೊಜ್ಜೆನೆ ಬೇಯಿಸ್ದಲೇ ಕಿವುಚ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಕೈಯಲ್ಲಿ ಚೆನ್ನಾಗಿ ಕಿವುಚ್ಬಿಟ್ಟು ರಸ ಎಲ್ಲ ತೆಗೆದು ಅದಕ್ಕೂ ಮುದ್ದೆ ಮಾಡ್ಕೊಂಡು ತಿಂದರೆ ಅದು ಚೆನ್ನಾಗಿರುತ್ತೆ. ಈ ಥರ ಗೊಜ್ಜುಗಳಲ್ಲೇ ಊಟ ಮಾಡೋಕ್ಕಾಗೋದು, ಬೇರೆ ಸಾಂಬಾರುಗಳಲ್ಲಿ ಊಟ ಮಾಡೋದಕ್ಕಾಗಲ್ಲ. ಜಾಸ್ತಿ ಇದೇ ಥರ ಮಾಡಬೇಕು ಅನಿಸುತ್ತೆ ಒಂದೊಂದ್ಸಲ, ಆದರೆ ಮಕ್ಕಳು ತಿನ್ನಲ್ಲ. ನೋಡಿ ಬೆಳಗ್ಗೆ ಇವಾಗ ಊಟ ಮಾಡಿ ಮಲಗಿದ್ದಾಯಿತು ನೈಟು. ಇದು ಬೆಳಗ್ಗೆ ರೆಡಿ ಆಗ್ತಿದ್ದಾನೆ. ಸ್ಪೆಷಲ್ ಕ್ಲಾಸ್ಗೆ ಹೋಗಿಲ್ಲ ಇವತ್ತು ನನ್ನ ಮಗ. 8:30 ಬಸ್ಗೆ, ಅಂದರೆ ವ್ಯಾನ್ ಬಸ್ ಬರುತ್ತೆ, ಅದೇ ಬಸ್ಗೆ ಹೋಗ್ತೀನಿ ಮಮ್ಮಿ ಅಂದ್ಬಿಟ್ಟು. ಬೆಳಗ್ಗೆ ಅಂದರೆ ನಿನ್ನೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ನಿನ್ನೆ ಸ್ಪೆಷಲ್ ಕ್ಲಾಸ್ ಅಟೆಂಡ್ ಮಾಡಿಲ್ಲ, ಅದಕ್ಕೋಸ್ಕರ ಹುಷಾರಿರಲಿಲ್ಲ, ಬೇಗ ಎದ್ದೇಳಲಿಲ್ಲ. ಆಮೇಲೆ ಬರೆಯೋದು ಬೇರೆ ಇತ್ತಂತೆ, ನೆನ್ನೆ ಬರೆದಿರಲಿಲ್ಲ ಹುಷಾರಿಲ್ಲ ಅಂದ್ಬಿಟ್ಟು. ಮಾಮೂಲಿ 3:30ಗೆ ಬಂದ್ಬಿಟ್ಟಿದ್ದ ನೆನ್ನೆ. ಅದಕ್ಕೆ ಇವಾಗ ಸ್ವಲ್ಪ ಲೇಟ್ ಆಯಿತು. 8:30 ಬಸ್ಗೆ ಹೋಗ್ತೀನಿ ಅಂದ್ಬಿಟ್ಟು ಇವಾಗ ನಿಧಾನಕ್ಕೆ ರೆಡಿಯಾಗಿ ಬರೆಯೋದಿತ್ತು ಸ್ವಲ್ಪ ಬರ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ದೆ ಆಯಿತು, ಬರೆದಿಲ್ಲ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬರ್ಕೊಂಡು ಇವಾಗ ರೆಡಿ ಆಗಿ ಸ್ನಾನ ಮಾಡಿ ರೆಡಿ ಆಗಿದ್ದಾನೆ. ರೆಡಿ ಆಗಿಬಿಟ್ಟು ಊಟ ಮಾಡ್ತಾಯಿದ್ದಾನೆ. ಆಲ್ರೆಡಿ 8:20 ಆಗಿದೆ ಇವಾಗ, ಇನ್ನೊಂದು 10 ನಿಮಿಷ.